ವಾವ್, ಇದು ರಾಗಿ ದೋಸೆ ನಂಗೆ ಅನ್ನಿಸ್ತಾನೆ ಇಲ್ಲ ಅಂತ ಅನ್ನಿಸ್ತಾ ಇದೆ ಅಲ್ವಾ ನಿಮಗೆ? ಹೌದು ಸ್ನೇಹಿತರೆ, ರಾಗಿ ಮಸಾಲ ದೋಸೆ ಸೆಟ್ ದೋಸೆ ಕೂಡ ಮಾಡ್ಕೊಳ್ಬೋದು. ಅಷ್ಟು ಸುಲಭವಾಗಿ ಮಾಡ್ಬೋದು, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡೋ ಅಂಥ ರೆಸಿಪಿ. ಈಗಿನ ಕಾಲದಲ್ಲಂತೂ ಅನ್ನಕ್ಕಿಂತ ಜಾಸ್ತಿ ಮುದ್ದೆ ತಿನ್ನೋರೇ ಜಾಸ್ತಿ, ಅದೇ ರೀತಿಯಾಗಿ ಅಕ್ಕಿಗಿಂತ ಜಾಸ್ತಿ ರಾಗಿ ಉಪಯೋಗಿಸೋರೇ ಜಾಸ್ತಿ ಅಲ್ವಾ? ಸೊ ಅದೇ ರೀತಿಯಾಗಿ ಅದೇ ರಾಗಿ ಉಪಯೋಗಿಸ್ಕೊಂಡು ತುಂಬ ರುಚಿಯಾಗಿರುವಂಥ ರಾಗಿ ಮಸಾಲ ದೋಸೆಯನ್ನು ಮಾಡ್ತಾ ಇದ್ದೀವಿ. ಇದು ನಿಮಗೆ ಗೊತ್ತಿರೋ ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು, ರುಚಿಯಾಗಿರುತ್ತೆ. ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ರಾಗಿ ಅಂದ್ರೇ ಹಾಗೆ ರೀ, ತುಂಬ ರುಚಿಯಾಗಿರುತ್ತೆ. ನಾನು ಹೇಳ್ದಾಗೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್. ನೀವು ಮಸಾಲೆ ದೋಸೆ ಮಾಡಿದ್ರೆ ಇಲ್ಲ ಸೆಟ್ ದೋಸೆ ಮಾಡಿದ್ರೆ ಕಡಿಮೆ ಅದಕ್ಕೆ ಕಾಂಬಿನೇಷನ್ ಮಾಡ್ಕೊಳ್ಬೋದು. ಇಲ್ಲ ಚಟ್ನಿ ಇಲ್ಲ ಯಾವುದಾದ್ರೂ ಪಲ್ಯಕ್ಕೂ ಕೂಡ ಆಸಮ್ ಟೇಸ್ಟ್ ಇರುತ್ತೆ. ಮಿಸ್ ಮಾಡದೆ ಈ ರೆಸಿಪಿಯನ್ನು ಟ್ರೈ ಮಾಡಿ. ಫಸ್ಟು ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಂದರೆ ನೀವು ನಂಬ್ತೀರಾ, ಎರಡೇ ಇಂಗ್ರೀಡಿಯೆಂಟು ಬೇಡ, ಅದಕ್ಕೆ ಇನ್ನು ಒಂದು ಆ್ಯಡ್ ಮಾಡ್ತೀನಿ ಅಂದರೆ 3 ಇಂಗ್ರೀಡಿಯೆಂಟ್ಸಲ್ಲಿ ರುಚಿಯಾಗಿರೋ ಅಂಥ ರಾಗಿ ಮಸಾಲ ದೋಸೆ ರೆಡಿ ಆಗಿಬಿಡುತ್ತೆ. ಸಕ್ಕತ್ತಾಗಿರುತ್ತೆ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಈ ವಿಡಿಯೋನ ಸೇವ್ ಮಾಡಿಕೊಂಡು ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ರುಚಿಯಾಗಿರೋ ಅಂಥ ಈಸಿಯಾಗಿ ಮಾಡೋ ಅಂಥ ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಬಾಕ್ಸ್ ರೆಸಿಪಿ. ಈ ಒಂದು ಸೂಪರಾಗಿರೋ ರೆಸಿಪಿಯನ್ನು ಹೇಗೆ ಮಾಡೋದು ಬನ್ನಿ ನೋಡ್ಕೊಂಡು ಬರೋಣ. ನಾನಿಲ್ಲಿ ಮೆಷರ್ಮೆಂಟ್ಗೆ ಅಂತೇಳಿ ಒಂದು ಕಪ್ಪನ್ನು ತೊಗೊಂಡಿದ್ದೀನಿ. ಸೊ ಆ ಕಪ್ನಲ್ಲಿ 1 ಕಪ್ಪಷ್ಟು ಉದ್ದಿನ ಬೇಳೆಯನ್ನು ನಾನು ನೆನೆಯೋದಕ್ಕೆ ಇಟ್ಟಿದ್ದೆ. ಸೊ ಇದೆಲ್ಲ ಪೂರ್ತಿಯಾಗಿ ನೆಂದಿದೆ, ತುಂಬ ಚೆನ್ನಾಗಿ ನೆಂದಿದೆ. ನಾನಿಲ್ಲಿ ಮೆಷರ್ಮೆಂಟ್ ಕಪ್ಪನ್ನು ತೊಗೊಂಡಿದ್ದೆ. ನೀವು ಬೌಲ್ ಬೇಕಾದರೂ ತೊಗೊಳ್ಬೋದು ಅಥವಾ ನೀರಿನ ಗ್ಲಾಸ್ ಬೇಕಾದರೂ ತೊಗೊಳ್ಬೋದು. ಇದು ಸುಮಾರು 250 ml ಇಡಿಸುತ್ತೆ. ಒಂದು ಕಾಲು ಕೆ ಜಿಗಿಂತ ಕಡಿಮೆ ಅನ್ಕೋತೀನಿ, ಅಥವಾ ಕಾಲು ಕೆ ಜಿ ಆಗ್ಬೋದೇನೋ. ನಾನು ಮೆಷರ್ಮೆಂಟ್ ಕಪ್ ಮಾತ್ರ ತೋರಿಸ್ತಾ ಇದ್ದೀನಿ, ನಾನು ಗ್ರಾಮ್ ಲೆಕ್ಕದಲ್ಲಿ ನಾನು ಏನೂ ಹೇಳ್ತಾ ಇಲ್ಲ ಸ್ನೇಹಿತರೆ. ಇದನ್ನು ಚೆನ್ನಾಗಿ ಒಂದು 4ರಿಂದ 5 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಯೋದಕ್ಕೆ ಬಿಟ್ಬಿಡಿ. ಇಲ್ಲಾಂದ್ರೆ ಅದ್ರಲ್ಲಿ ತುಂಬಾ ಪೌಡರ್ ಇರುತ್ತೆ, ಪ್ರಿಸರ್ವೇಟಿವ್ ಇರುತ್ತೆ, ಮತ್ತು ಕಲರು ಕೂಡ ಅಷ್ಟೇ ಚೆನ್ನಾಗಿ ಬರೋದಿಲ್ಲ. ಇವಾಗ ಇದನ್ನು ನೀರನ್ನು ಸಪ್ರೇಟ್ ಮಾಡಿಕೊಂಡು ರುಬ್ಬೋದಕ್ಕೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನೇ ಆ್ಯಡ್ ಮಾಡಿಕೊಂಡು ಅದರಲ್ಲಿ ಬಬ್ಬಲ್ಸ್ ಬರಬೇಕು ಸ್ನೇಹಿತರೆ. ಉದ್ದಿನಬೇಳೆ ರುಬ್ತಾ ಇದ್ದರೆ ಬಬ್ಬಲ್ಸ್ ಬರಬೇಕು. ನೀವಿಲ್ಲಿ ಉದ್ದಿನಬೇಳೆ ಜೊತೆ 1 ಸ್ಪೂನಷ್ಟು ಮೆಂತ್ಯ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾನು ಯಾಕೆ ಹಾಕಿಲ್ಲ ಅಂತ ಹೇಳಿದ್ರೆ, ನಾನು ರಾಗಿನ ಮಿಲ್ ಮಾಡಿಸ್ಬೇಕಾದ್ರೆ ಅದ್ರ ಜೊತೆನೇ ನಾನು ಮಾಡಿಸ್ಬಿಟ್ಟಿರ್ತೀನಿ, ಮೆಂತ್ಯನ ಹಾಕಿಬಿಟ್ಟು ಮಿಲ್ ಮಾಡಿಸಿರ್ತೀನಿ ಸ್ನೇಹಿತರೆ, ಅಷ್ಟೇ. ನಾನಿಲ್ಲಿ ಅದೇ ಬೌಲ್ ಮೆಷರ್ಮೆಂಟಲ್ಲಿ ಒಂದು ಕಾಲು ಭಾಗ, ಕಾಲು ಬೌಲ್ ಅಂತ ಹೇಳ್ತೀವಲ್ವ ಅಥವಾ ಕಾಲು ಕಪ್ಪು ಅಂತ ಹೇಳ್ತೀವಲ್ವ, ಅಷ್ಟನ್ನು ನಾನು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇದು ಪೂರ್ತಿಯಾಗಿ ಆಪ್ಷನಲ್, ನೀವು ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಏನು ತೊಂದರೆ ಇಲ್ಲ. ನಾನು ಇದನ್ನು ಯಾಕೆ ಹಾಕ್ತಾ ಇದ್ದೀನಿ ಅಂತ ಹೇಳಿದ್ರೆ, ಚೆನ್ನಾಗಿ ಅದು ಕ್ರಿಸ್ಪಾಗಿ ಬರುತ್ತೆ. ನಮಗೆ ಮಸಾಲೆ ದೋಸೆ ಅಂದರೆ ನಮಗೆ ಸ್ವಲ್ಪ ಕ್ರಿಸ್ಪಿನೆಸ್ ಇರಬೇಕಲ್ವ, ಸೊ ಅದಕ್ಕೆ ನಾನು ಉದ್ದಿನಬೇಳೆ ರುಬ್ಕೊಂಡಿದ್ದೆ ಅಲ್ವಾ, ಅದ್ರ ಜೊತೆನೇ ಅಕ್ಕಿ ಹಿಟ್ಟನ್ನು ಹಾಕ್ಬಿಟ್ಟು ಒಂದು ರೌಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಅಂತ. ಅದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡ್ಬಿಟ್ಟು ಕೈನಲ್ಲಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ನಾನು ನೈಟ್ ಇದಕ್ಕೆ ರಾಗಿ ಹಿಟ್ಟನ್ನು ಹಾಕ್ತಾ ಇಲ್ಲ, ಬೆಳಗ್ಗೆನೇ ಹಾಕ್ತಾ ಇರೋದು. ಸೊ ಇದು ಮಾತ್ರ ನಮಗೆ ಚೆನ್ನಾಗಿ ಫರ್ಮೆಂಟೇಷನ್ ಆಗಬೇಕು, ಅಂದರೆ ಚೆನ್ನಾಗಿ ಉದುಗ್ ಬರಬೇಕು. ನಾನಿವಾಗಿನ ಬೆಳಗ್ಗೆ ತೋರಿಸ್ತಾ ಇದ್ದೀನಿ, ಸುಮಾರು ಒಂದು 6:45 7 ಗಂಟೆ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಉದುಗ್ ಬಂದಿದೆ ಉದ್ದಿನಬೇಳೆ ಅಂತೇಳಿ, ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಉಪ್ಪು ಮತ್ತು ರಾಗಿ ಹಿಟ್ಟು ಆ ಕ್ವಾಂಟಿಟಿನೂ ಕೂಡ ತೋರಿಸ್ತಾ ಹೋಗ್ತೀನಿ ಎಷ್ಟು ಹಾಕ್ಕೋಬೇಕು ಅಂತ ಹೇಳಿಬಿಟ್ಟು. ನೋಡಿ ಇವಾಗ ತುಂಬ ಚೆನ್ನಾಗಿ ಉದುಗ್ ಬಂದಿದೆ. ಅದೇ ಬೌಲ್ ಅಥವಾ ಕಪ್ಪು ಮೆಷರ್ಮೆಂಟಲ್ಲಿ ನಾನಿಲ್ಲಿ ರಾಗಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಾನು ಹೇಳ್ದಾಗೆ ರಾಗಿ ಹಿಟ್ಟು ಜೊತೆನೇ ನಾನು ಮೆಂತ್ಯ ಬಿಡಿಸಿರೋದ್ರಿಂದ ನಾನಿಲ್ಲಿ ಮೆಂತ್ಯನ ಹಾಕಿಲ್ಲ ಸ್ನೇಹಿತರೆ. ಅದೇ ಕಪ್ಪು ಮೆಷರ್ಮೆಂಟಲ್ಲಿ 2 ಕಪ್ಪಷ್ಟು ನಾನು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ಉಪ್ಪು. ಇದನ್ನು ಮಿಕ್ಸ್ ಮಾಡ್ಕೊತಾ ಮಾಡ್ಕೊತಾ ಸ್ವಲ್ಪ ನಮಗೆ ದೋಸೆ ಬ್ಯಾಟರ್ ಅದಕ್ಕೆ ಬರಬೇಕು. ಅಲ್ಲಿ ತನಕ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡಿಕೊಂಡು ಆ ಬ್ಯಾಟರ್ ಅದಕ್ಕೆ ತೊಗೊಂಡು ಬರೋಣ. ಆದಷ್ಟು ಲೈಟಾಗಿಯೇ ಮಿಕ್ಸ್ ಮಾಡ್ತಾಯಿರಿ. ಅದು ಉದ್ದಿನಬೇಳೆ ಹಿಟ್ಟೆಲ್ಲ ಚೆನ್ನಾಗಿ ಉದುಗ್ ಬಂದಿರುತ್ತೆ ಅಲ್ವಾ, ಸೊ ಆ ಒಂದು ಫರ್ಮೆಂಟೇಷನ್ ಆಗಿರೋ ಅಂಥದ್ದು, ಆ ಉದುಗ್ ಬಂದಿರೋ ಅಂಥದ್ದು ಹೋಗ್ಬಾರ್ದು. ನೋಡಿ ಈ ಥರ ಹಿಂಗೆ ಲೈಟಾಗಿ ಮಿಕ್ಸ್ ಮಾಡ್ತಾ ಹೋಗೋಣ. ನೋಡಿ ನಮಗೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಅಂತ ಹೇಳಿದ್ರೆ ನಾವು ದೋಸೆ ಹಿಟ್ಟು ಮಾಮೂಲು ಅಕ್ಕಿ ಹಿಟ್ಟೆಲ್ಲ ಹೇಗೆ ನಾವು ಮಾಡ್ಕೋತೀವಿ ಅಲ್ವಾ ದೋಸೆ ಬ್ಯಾಟರ್, ಅದೇ ರೀತಿಯಾಗಿ ಇದು ಆಗಬೇಕು. ನೋಡಿ ಇವಾಗ ಪರ್ಫೆಕ್ಟಾಗಿ ಇದೆ, ಬ್ಯಾಟರು ರೆಡಿ ಆಗಿದೆ. ಅದನ್ನು ಮತ್ತೆ ಒಂದು 10 ನಿಮಿಷ ರೆಸ್ಟಲ್ಲಿ ಇಡಬೇಕು, ಆ ಥರ ಏನೂ ಇಲ್ಲ ಸ್ನೇಹಿತರೆ. ಇಮಿಡಿಯೇಟಾಗಿ ನೀವು ದೋಸೆಯನ್ನು ಹಾಕ್ಬೋದು. ನೋಡಿ ಇಲ್ಲಿ ತವಾನ ಮೀಡಿಯಮ್ ಫ್ಲೇಮ್ನಲ್ಲಿ ಬಿಸಿ ಮಾಡ್ಕೊಂಡಿದ್ದೀನಿ. ನೀವು ಎಷ್ಟು ತೆಳುವಾಗಿ ಬರೆದ್ರೂ ಕೂಡ ದೋಸೆಯನ್ನು ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ವೇಳೆ ಮನೆಗೆ ಇಷ್ಟ ಆಗಲ್ಲ ತೆಳುವಾಗಿ ಬಂದರೆ ಅಂತ ಹೇಳಿದ್ರೆ ನೀವು ಇದನ್ನು ಸೆಟ್ ದೋಸೆ ಥರ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಳ್ಬೋದು. ಇಲ್ಲ ನೀವು ಡ್ರೈಯಾಗಿ ಮಾಡಿಕೊಂಡ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಚೆನ್ನಾಗಿ ಅದು ಬೇಯಲಿ ಅಂತ ಹೇಳ್ಬಿಟ್ಟು. ಲಿಡ್ ಕ್ಲೋಸ್ ಮಾಡಲಿಲ್ಲ ಅಂದ್ರೂ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ನೀವು ಮಾಮೂಲು ಅಕ್ಕಿ ದೋಸೆ ಎಲ್ಲ ಹೇಗೆ ಹಾಕ್ತೀರಾ ಅಷ್ಟೇ, ಜಾಸ್ತಿ ಟೈಮ್ ಏನೂ ತಗೊಳ್ಳೋದಿಲ್ಲ. ನೋಡ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಸೈಡೇ ಸಾಕಾಗತ್ತೆ ಸ್ನೇಹಿತರೆ, ನಾವು ತೆಳುವಾಗಿ ಹಾಕಿರ್ತೀವಿ ಅಲ್ವಾ, ಸೊ ಒಂದು ಸೈಡ್ಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವ, ರಾಗಿ ಮಸಾಲ ದೋಸೆ ರೆಡಿ ಆಯಿತು ಸ್ನೇಹಿತರೆ. ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಈ ಥರ ಹಿಂಗೆ ದೋಸೆನ ಹಾಕ್ತಾ ಹೋಗೋಣ. ತುಂಬ ಚೆನ್ನಾಗಿ ಬರುತ್ತೆ. ಬಿಸಿ ಬಿಸಿಯಾಗಿ ತಿಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. 3-4 ತಿಂದರೂ ಕೂಡ ಹೊಟ್ಟೆ ತುಂಬ್ದಂಗೆ ಅನಿಸೋಲ್ಲ, ಅಷ್ಟು ರುಚಿಯಾಗಿರುತ್ತೆ. ರಾಗಿ ತಿಂದರೆ ಬೇಗ ಹೊಟ್ಟೆ ತುಂಬ್ದಂಗೆ ಅನಿಸುತ್ತೆ ಅಂತ ಹೇಳ್ತೀವಲ್ವ, ಬಟ್ ಈ ದೋಸೆನಲ್ಲಿ ಹಂಗೆ ಅನಿಸಲ್ಲ, ಯಾಕಂದರೆ ಅಷ್ಟು ರುಚಿಯಾಗಿ ಇರುತ್ತೆ ಈ ಒಂದು ದೋಸೆ. ನೋಡಿ, ಇದೇ ರೀತಿಯಾಗಿ ನಾನು ಸ್ವಲ್ಪ ಇದಕ್ಕೆ ತುಪ್ಪ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಬೆಣ್ಣೆ ಹಾಕಿದ್ರೂ ಕೂಡ ಬೆಣ್ಣೆ ದೋಸೆ ಆಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಬಿಟ್ಟು ಲಿಡ್ಡನ್ನು ಒಂದು ಜಸ್ಟ್ ಒಂದು 5 ಸೆಕೆಂಡ್ ಅಷ್ಟೇ ಲಿಡ್ಡನ್ನು ಕ್ಲೋಸ್ ಮಾಡಿ ದೋಸೆ ತಾನಾಗಿಯೇ ಹೆಂಚಿಂದ ಬಿಟ್ಬಿಡುತ್ತೆ ಸ್ನೇಹಿತರೆ. ಜಾಸ್ತಿ ಅದನ್ನು ಟೈಮ್ ಕೊಡಬೇಕು, ಈ ಥರ ಹಿಂಗೆ ತೊಗೊಬೇಕು, ಆ ಥರ ಏನೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬರುತ್ತೆ. ಇದೆಲ್ಲೂ ಕೂಡ ಒಂದು ಡ್ಯಾಮೇಜ್ ಅಥವಾ ಎಲ್ಲಾದರೂ ಕಿತ್ತೋಗೋದು ಆ ಥರ ಏನೂ ಆಗೋದಿಲ್ಲ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ರಾಗಿ ಮಸಾಲ ದೋಸೆ ಅಂತ. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ನಮ್ಮನೆಯಲ್ಲಿ ತುಂಬ ಇಷ್ಟಪಡುವಂಥದ್ದು ಕಡಲೆ ಬೀಜದ ಚಟ್ನಿ. ಸೊ ನಾನು ಕಡಲೆ ಬೀಜದ ಚಟ್ನಿನೇ ಮಾಡಿದೆ. ಅದಕ್ಕೆ ಕಾಂಬಿನೇಷನ್ ಮಸಾಲೆ ದೋಸೆ ಅಂತ ಅಂದರೆ ಆಲೂಗೆಡ್ಡೆ ಪಲ್ಯ ಇರಲೇಬೇಕಲ್ವಾ. ಸೊ ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ. ಎರಡಕ್ಕೂ ಈ ಮೂರಕ್ಕೂ ಪಲ್ಯ ಮತ್ತು ಚಟ್ನಿ ದೋಸೆಗೆ ಕಾಂಬಿನೇಷನ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮಿಸ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಿ. ಟ್ರೈ ಮಾಡಿದವರು ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಬರುತ್ತೆ, ಈಸಿಯಾಗಿ ಮಾಡ್ಕೊಳ್ಬೋದು. ಲಂಚ್ ಬಾಕ್ಸಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮ್ಮೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.